ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಜಮಖಂಡಿ ತಾಲೂಕಿನ ಕೊಣ್ಣೂರ ಗ್ರಾಮದ ಮಡ್ಡಿ ಪ್ಲಾಟಿನ ನಿರಾಶ್ರಿತ ಕುಟುಂಬಗಳಿಗೆ ಹಕ್ಕುಪತ್ರ ಹಾಗೂ ಕಂಪ್ಯೂಟರ್ ಉತ್ತಾರೆ ಪೂರೈಸಲು ಒತ್ತಾಯಿಸಿ ಮತ್ತು ನಿರಂತರ ಜ್ಯೋತಿ ವಿದ್ಯುತ್ ದೀಪ ರಸ್ತೆ ವ್ಯವಸ್ಥೆ ಮಾಡಬೇಕು ಅಂತ ತಾಲೂಕು ಆಡಳಿತದ ವಿರುದ್ಧ ಪ್ರತಿಭಟನೆ. ಕೊಣ್ಣೂರ ಗ್ರಾಮದ ಮಡ್ಡಿ ಪ್ಲಾಟಿನ ನಿರಾಶ್ರಿತರು ಇಂದು ಕೊಣ್ಣೂರ ಗ್ರಾಮದ ಸಿಂಧೂರ ಲಕ್ಷ್ಮಣ ಸರ್ಕಲ್ನಲ್ಲಿ ತಾಲೂಕು ಪಂಚಾಯಿತಿಯ ಅಧಿಕಾರಿಗಳಿಗೆ ಧಿಕ್ಕಾರ ಎಂದು ಘೋಷಣೆ ಕೂಗುತ್ತಾ ಪ್ರತಿಭಟನೆ ಮಾಡಿದ್ದಾರೆ. ಮಡ್ಡಿ ಪ್ಲಾಟಿನಲ್ಲಿ ಹೊಸ ಮತಗಟ್ಟೆ ಸ್ಥಾಪಿಸಲು ಬೇಡಿಕೆ ಇಟ್ಟರು ಮತ್ತು ಮಡ್ಡಿ ಪ್ಲಾಟ್ನಲ್ಲಿ ಗ್ರಾಮ ಸಭೆ ಕರೆದು ಯೋಗ್ಯವಾದ ಫಲಾನುಭವಿಗಳಿಗೆ ಆಯ್ಕೆ ಮಾಡಿ ಇಲ್ಲೇ ಇತ್ಯರ್ಥ ಆಗಬೇಕು. ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೇ ಇದ್ರೆ ಮುಂದಿನ ದಿನದಲ್ಲಿ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡುವುದಾಗಿ ಪ್ರತಿಭಟನಾಕಾರರು ತಿಳಿಸಿದ್ದಾರೆ.
ನಮಸ್ಕಾರ ರೀ. ಕೊಣ್ಣೂರು ಮಡ್ಡಿ ಪ್ಲಾಟದಿಂದ ಕರೆಂಟು ಇಲ್ಲ, ಇಲ್ಲಿ ಏನೂ ಇಲ್ರಿ, ಉತಾರ್ನು ಇಲ್ರಿ. ಮನಿಗೆ ಉತಾರ್ ಮಾಡಂದ್ರ ಉತಾರು ಮಾಡಂಗಿಲ್ರಿ, ಇಲ್ಲಿ ಎದಕ್ಕೂ ಬರಂಗಿಲ್ರಿ. ಒಂದ್ ಮುದುಕಿ ಇಲ್ಲಿ ಕತ್ತಲ್ದಾಗ ಬಿದ್ದ ಎಲ್ಲ ಅಲಪ್ ಆಗೈತ್ರಿ. ಇದಕ್ಕೆ ಏನ್ರ ಪರಿಹಾರ ನೀಡ್ಬೇಕ್ರಿ ನಮಗ. ನೀಡ್ಲಿಕ್ಕಂದ್ರ ಇಲ್ಲಿ ನಾವ್ ಇಲ್ಲಿ ಕೂತಾವ್ರು ಹೇಳುದಿಲ್ರಿ. ನಾವು ಹೊತ್ತು ಮುಣ್ಗುತನಾನು ನೀವು ಬರುತನಾನು ಹೇಳುದಿಲ್ರಿ. ನಾವ್ ಇಲ್ಲಿ ನಾವು ಹೋರಾಟ ಮಾಡೋದು ಬಿಡಂಗಿಲ್ರಿ. ಇಲ್ಲಿಂತ್ರ ನೀವು ಎಲ್ಲಿವರೆಗೆ ಬರ್ತೀರಿ ಅಲ್ಲಿ ತನಕ ನಾವು ಹೇಳಂಗಿಲ್ರಿ. ಇಲ್ಲಿ ಏನೂ ಸೌಕರ್ಯ ಇಲ್ರಿ ನಮಗ. ನೀರಿಂದ ಒಂದ್ ಬಿಟ್ರೆ ನಮಗ ಬ್ಯಾರೆ ಏನೂ ಮಾಡಿಲ್ರಿ. ಇಲ್ಲಿ ಒಂದ್ ಲೈಟ್ ಇಲ್ಲ, ಏನೂ ಇಲ್ರಿ. ಲೈಟ್ ಇದ್ದು ಮನಿ ಉತ್ತಾರಿದ್ದು ನಮಗ್ ಏನೂ ಇಲ್ರಿ. ಇಲ್ಲಿ ಹೋಟ್ ಹಾಕ್ಸ್ಕೊಳಕ್ ಬರ್ತಾರ್ರಿ, ಮತ್ತೊಂದ್ ಏನೂ ಇಲ್ರಿ ನಮಗ್ ಇಲ್ಲಿ. ನೀವು ಬರುವವರೆಗೆ ನಾವ್ ಇಲ್ಲಿದ ಹೇಳಂಗಿಲ್ರಿ. ಇಲ್ಲಿಂತ್ರ ಲೈಟ್ ಕೊಡ್ತತಾರಿ, ಬರ್ತಾರಿ, ನಮಗ್ ಹೊಳ್ ಮತ್ತ್ ಏನ್ರ ಒಂದ್ ಹೇಳೇ ಹೋಕಾರಿ. ಅಲ್ಲಿವರೆಗೆ ನಾವ್ ಹೇಳಂಗಿಲ್ರಿ.
ಮೊನ್ನೆ ತಾಲೂಕಾ ಪಂಚಾಯತಿ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಕೊಣ್ಣೂರಿನ ಮಡ್ಡಿ ಪ್ಲಾಟಿನ ಜನತೆ ಎಲ್ಲರನ್ನೂ ಸೇರಿಸಿಕೊಂಡು ಇವತ್ತು ಅನಿರ್ದಿಷ್ಟವಾದ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂದರೆ, 2020ರಿಂದ ನಿರಂತರವಾಗಿ ಈ ಕೊಣ್ಣೂರಿನ ಮಡ್ಡಿ ಪ್ಲಾಟ್ನಲ್ಲಿ ಹಕ್ಕುಪತ್ರ ಉತ್ತಾರಿ ಕೊಡಬೇಕಂತೇಳಿ ಹಲವಾರು ಬಾರಿ DC ಅವ್ರಿಗೆ ಮಟ್ಟ ನಾವು ಹೋರಾಟ ಮಾಡಿದ್ದೀವಿ, ಮನವಿ ಕೊಟ್ಟಿವಿ, ತಾಲೂಕು ಪಂಚಾಯತಿಯವರಿಗೆ ಕೊಟ್ಟಿವಿ, ಗ್ರಾಮ ಪಂಚಾಯತಿಯವ್ರಿಗೆ ಕೊಟ್ಟಿವಿ, ಮಾನ್ಯ ತಹಶೀಲ್ದಾರ್ ಸಾಹೇಬ್ರಿಗೂ ಕೊಟ್ಟಿವು. ಆದರೆ ಯಾರೂ ಇನ್ನೂ ಕ್ರಮ ಕೈಗೊಳ್ಳಲಿಲ್ಲ. ಈಗ ಹೋದ ತಿಂಗಳ ಒಂದು ತಿಂಗಳ ಹಿಂದೆ ನಾವು ಒಮ್ಮೆ ಇದೇ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ತಾಲೂಕು ಪಂಚಾಯತಿ ಮುಂದೆ ಸತ್ಯಾಗ್ರಹ ಮಾಡ್ತೀವಿ ಅಂತ ಅಂದಾಗ ಆ ಸಂದರ್ಭದಲ್ಲಿ ಆ ಆದೇಶ, ನಮ್ಮ ಮನವಿ ಪತ್ರನ ಇಟ್ಕೊಂಡು ಮಾನ್ಯ EO ಸಾಹೇಬರ ಒಂದು ತಾಲೂಕು ಗ್ರಾಮ ಪಂಚಾಯತಿಗೆ ಒಂದು ಆದೇಶ ಮಾಡಿದ್ದಾರೆ. ಏನಂದ್ರೆ 120 ಹಕ್ಕುಪತ್ರ ಕೊಟ್ಟಂತ ಮೊದಲಿಗೆ 2000 ಇಸ್ವಿಕ್ಕಿಂತ ಮೊದಲು ಏನು 120 ಹಕ್ಕುಪತ್ರ ಕೊಟ್ಟಿದ್ರು, ಅವರೆಲ್ಲರಿಗೂ ಉತ್ತಾರ ಕೊಡಬೇಕು. ಉಳಿದಂಥ ಯೋಗ್ಯವಾದಂಥ ಫಲಾನುಭವಿಗಳನ್ನ ಗ್ರಾಮ ಸಭೆ ಕರೆದ ಕಿಶಿಂದ ಅವ್ರನ್ನ ಆಯ್ಕೆ ಮಾಡಿ ಆಗಸ್ಟ್ 6ನೇ ತಾರೀಕು ಒಳಗಾಗಿ ತಾಲೂಕಾ ಪಂಚಾಯತಿಗೆ ವರದಿ ನೀಡತ್ತೇಳಿ ಆದೇಶ ಮಾಡ್ಯಾರ. ಆದ್ರೆ ಬರುವ 6ನೇ ತಿಂಗಳಿಗೆ ಒಂದು ತಿಂಗಳ ಆತು ಆದೇಶ ಬಂದರು ಇನ್ನೂ ಯಾವುದೇ ಒಂದು ಪರಿಹಾರ ಆಗಿಲ್ಲ, ಒಂದು ಕ್ರಮ ಕೈಗೊಂಡಿಲ್ಲ ಇವರ. ಗ್ರಾಮ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಅವರಾಗಲಿ. ಈಗ ಮೌಖಿಕವಾಗಿ ಹೇಳಕತ್ತಾರೋ, ಇನ್ನೂ ಒಂದು ತಿಂಗಳು ನಮಗೆ ಅವಕಾಶ ಕೊಡ್ರಿ ಅಂತ ಹೇಳ್ತಾರ. ಆದ್ರೆ ಇವ್ರು ಕೊಟ್ಟಂತಾದ ಆದೇಶ ಪ್ರತಿಗೆ ಕಿಮ್ಮತ್ತಿಲ್ದಂಗೆ ಮಾತಾಡಕತ್ತಿದ್ರ ಅಂದ್ರೆ ಈ ಆದೇಶ ಪ್ರತಿ ಯಾಕೆ ಮಾಡಬೇಕಾಗಿತ್ತು ಅನ್ನೋದು ಅಷ್ಟೇ ನಮ್ಮ ವಾದ ಆಗೈತಿ ಇವತ್ತು. ಈ ಆದೇಶ ಪ್ರತಿಗೆ ಬೆಲೆ ಇಲ್ಲ ಅಂದ್ರೆ, ನಿಮ್ಮ ಈಗ ಗ್ರೀನ್ ಪೆನ್ನಿಗೆ ಸಿಗ್ನೇಚರ್ಗೆ ಬೆಲೆ ಇಲ್ಲ ಅಂದ್ರೆ ಈ ನೀವು ಯಾಕೆ ಆ ಆಫೀಸಲ್ಲಿ ಆ ಚೇರ್ ಮೇಲೆ ಕುಳಿತೀರಿ ಅನ್ನೋದು ಒಂದು ನಾವು ಪ್ರಶ್ನೆ ಮಾಡಕತ್ತೀವಿ ಇವತ್ತು. ಆದೇಶ ಮಾಡೋದು ನೀವು, ಇವತ್ತು ತಡೆ ಮಾಡೋದು ನೀವು. ಅದಕ್ಕೆ ನಾವು ಯುವ ಸಾಹೇಬ್ರು ಇವತ್ತು ರಾಜಕೀಯ ಮಾಡಕತ್ತಾರ ಅಂತೇಳಿ ನೇರ ನೇರ ಹೇಳಕತ್ತೀವಿ ನಾವು. ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಜು ಜುನ್ನೂರ್ ಅನ್ನುವಂಥ ಅಧಿಕಾರಿಗಳು ಇವತ್ತು ಈ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟ್ ಜನತೆಗೆ ರಾಜಕೀಯ ದ್ರೋಹ ಮಾಡಕತ್ತೀರಿ. ಇವತ್ತು ರಾಜಕೀಯ ರಾಜಕಾರಣಿಗಳ ಒತ್ತಡದಿಂದ ಇವತ್ತು ಉತ್ತಾರ ಕೊಡೋದಾಗಲಿ, ಹಕ್ಕುಪತ್ರ ಕೊಡೋದಾಗಲಿ, ಇಲ್ಲಿ ವಿದ್ಯುತ್ ಕೊಡೋದಾಗಲಿ ತಡೆ ಹಿಡಿಯಾಕತ್ತೀರಿ ಅಂತೇಳಿ ನಾವು ನೇರ ನೇರ ಆರೋಪ ಮಾಡಾಕತ್ತೀವಿ. ಇವತ್ತು ನೀವು ಸಾಯಂಕಾಲ 5 ಗಂಟೆ ಒಳಗಾಗಿ ಇಲ್ಲಿ ಬರದೇ ಇದ್ರೆ ನಾವು ನಾಳೆನೂ ಮುಂದುವರಿತೈತಿ, ಇನ್ನೂ 8 ದಿನ ಆದ್ರೂ ಈ ಹೋರಾಟ ಮುಂದುವರಿತೈತಿ. ಅದು ಎಲ್ಲಿವರೆಗಪ್ಪ ಅಂದ್ರೆ ಇನ್ನು ನಾವು ಇವತ್ತು ಸಾಯಂಕಾಲ 5 ಗಂಟೆ ಒಳಗಾಗಿ ನೀವು ಬಂದ್ರೆ ನಿಮ್ಮ ಮೇಲೆ ಅದು ನೀವು ಏನು ಆದೇಶ ಮಾಡ್ತೀರಿ ಅದ್ರ ಮೇಲೆ ಫೈನಲ್ ಮಾಡ್ತೀವ. ಇವತ್ತು ಬರ್ದಿದ್ರೆ ನಾಳೆ ಬರ್ತು ನೋಡುವಂಥದ್ದು ನಿಮ್ಮ ತಲೆಯಾಗಿತ್ತಂದ್ರೆ ಮಾನ್ಯ ಬಾಗಲಕೋಟೆ CEO ಸಾಹೇಬ್ರು ಬರೋ ಮಟ್ಟ ನಾವು ಹೋರಾಟ ಕೇಳಂಗಿಲ್ಲ, ಅವರ ಆದೇಶ ಮಾಡ್ಬೇಕೇನ ನೀವು. ಯಾಕಂದ್ರೆ ನೀವು ಹೆಸರು ಹೇಳಿರಿ ಅವ್ರದ, ನಮ್ಮ ಮೇಲಾಧಿಕಾರಿಗಳು ಪರ್ಮಿಷನ್ ಬೇಕಂತೇಳಿ. 18 ಎಕರೆ ನಿಮ್ಮ ಹೆಸರಲ್ಲೇ ಐತಿ ಆಲ್ರೆಡಿ, ಹಕ್ಕುಪತ್ರ ನೀಡಿದವ್ರು ನೀವು, ಕೊಡಬೇಕಾಗಿದ್ದು ನೀವು. ಮೇಲಾಧಿಕಾರಿಗಳ ಪರ್ಮಿಷನ್ ಕೇಳಬೇಕಾದ್ರೆ 4 ವರ್ಷ ಬೇಕಾಗಿಲ್ಲ. ಈಗ ಎಷ್ಟೋ EO ಸಾಹೇಬ್ರು ಬಂದು ಹೋಗ್ಯಾರ, ಅವ್ರು ಇದನ್ನ ಹೇಳ್ಕೊತ ಬಂದಿರಿ. ಇದರಿಂದ ಯಾರ್ಯಾರು ಕೈವಾಡ ಐತಿ, ಯಾವ ರಾಜಕಾರಣಿ ಕೈವಾಡ ಐತಿ ಅನ್ನೋದು ಇವತ್ತು ನಾವು ಬಹಿರಂಗವಾಗಿ ಹೇಳಕ್ಕೆ ಸಜ್ಜು ಮಾಡೇವು. ಇಷ್ಟು ದಿನ ನೀವು ಬೇಗನೆ ಬಂದು ನಮ್ಗೆ ಪರಿಹಾರ ಕೊಡದೇ ಇದ್ರೆ ನಾವು ಬಾಗಲಕೋಟೆ ಚಲೋ ಅಂತೇಳಿ ನಾವು ಕಾರ್ಯಕ್ರಮನೂ ಮಾಡ್ತೀವಿ, ಬೆಳಿಗ್ಗೆ ಜಮಖಂಡಿನೂ ಹೆದ್ದಾರಿ ತಡಿತೀವಿ. ಸಾಯಂಕಾಲ 9 ಗಂಟೆ ಮಟ್ಟ ಅಷ್ಟೇ ಲೈಟ್ ಇರ್ತಾವೆ ಕೊಣ್ಣೂರು ಮಡ್ಡಿ ಪ್ಲಾಟ್ನೊಳಗೆ. 9 ಗಂಟೆಗೆ ಲೈಟ್ ಹೋದ್ವು ಅಂದ್ರೆ ಮರುದಿನ ಮಧ್ಯಾಹ್ನ 2 ಗಂಟೆ ಕಡೆ ಬರ್ತಾವ. ಆದ್ರೆ ರಾತ್ರಿಯಲ್ಲಿ ತುಡುಗ್ ಕಳ್ತನ ಆತು, ಯಾರೋ ಎಡಿ ಬಿದ್ದು ಸತ್ರು, ಏನಾರೇ ವಿಷ ಜಂತುಗಳು ಕಚ್ಚಿದ್ರೆ ಯಾರು ಪರ್ವ, ಯಾರು ಇದಕ್ಕೆ ಹೊಣೆಗಾರ ಅನ್ನೋದು ನಾವು ಕೇಳಾಕತ್ತೀವಿ ಇವತ್ತು.
ಇವತ್ತು ಸಾಯಂಕಾಲ ಸಂಜೆ ಒಳಗಾಗಿನ ನಮಗೆ ಇಲ್ಲಿ ನಿರಂತರ ಜ್ಯೋತಿ ಕನೆಕ್ಷನ್ ಹೊಡಿಬೇಕು. ಏನು ನೀವು ಆದೇಶ ಮಾಡಿರಲ್ಲ, ಆದೇಶ ಪ್ರಕಾರ ಇವತ್ತಿಂದ ಇವತ್ತ ಗ್ರಾಮ ಪಂಚಾಯತಿ ಒಳಗೆ ಉತ್ತಾರ ಕೊಡಕ್ಕೆ ಚಾಲೂ ಮಾಡ್ಬೇಕು. 120 ಮಂದಿ ಹಕ್ಕು ಪತ್ರ ಇದ್ದಂಥವ್ರಿಗೆ ಉತ್ತಾರ ಕೊಡಬೇಕು. ಇದೇ ವಾರದೊಳಗನ ಗ್ರಾಮ ಸಭೆ ಕರೆದ ಕಿಶಿಂದ ಅದು ಮಡ್ಡಿ ಪ್ಲಾಟ್ನಾಗನೇ ಗ್ರಾಮ ಸಭೆ ಕರಿಬೇಕು. ಇಲ್ಲೇ ಕರೆದು ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಒಳಗೆ ಇಲ್ಲಿ ಮಡ್ಡಿ ಪ್ಲಾಟ್ನಾಗ ಯಾರಿಗೆ ಜಾಗ ಕೊಡಬೇಕು ಅನ್ನುವಂಥ ಯೋಗ್ಯವಾದಂಥ ಫಲಾನುಭವಿಗಳಿಗೆ ಆಯ್ಕೆ ಮಾಡಿ ವರದಿ ಕೊಡಬೇಕು. ಇದಾಗ ಆಗೋ ಮಟ್ಟ ನಾವು ಜಾಗ ಖಾಲಿ ಮಾಡಂಗಿಲ್ಲ, ಇಲ್ಲೇ ಕುಂಡಿರ್ತೀವಿ. ಇದು ತಾಳ್ಮೆ ಮೀರಿದ್ರೆ ನಾ ಹೆದ್ದಾರಿ ತಡೆ ಮಾಡ್ತೀವಿ ಅನ್ನೋದು ಒಂದು ಎಚ್ಚರಿಕೆ ಕೊಡ್ತೀನಿ.